복음의 일들을 해외에서도 또 열심히 하시고 또 국내에서도 다들 열심히 하시는데, 이렇게 복음이 가속될수록 우리 영혼의 호흡인 이 기도가 항상 끊임없이 이루어질 수 있어야 된다고 생각이 됩니다.
ನಾವೆಲ್ಲರೂ ವಿದೇಶಗಳಲ್ಲಿ ಮತ್ತು ಕೊರಿಯಾದಲ್ಲಿ ಸುವಾರ್ತಾ ಕಾರ್ಯವನ್ನು ಶ್ರದ್ಧೆಯಿಂದ ನಡೆಸುತ್ತಿದ್ದೇವೆ. ಸುವಾರ್ತಾ ಕಾರ್ಯವು ವೇಗಗೊಳ್ಳುತ್ತಿದ್ದಂತೆ ನಮ್ಮ ಆತ್ಮಗಳ ಉಸಿರಾದ ಪ್ರಾರ್ಥನೆಯನ್ನು ಯಾವಾಗಲೂ ನಿರಂತರವಾಗಿ ಮಾಡಬೇಕು ಎಂದು ನಾನು ನಂಬುತ್ತೇನೆ.
예수님과 다니엘의 어떤 기도의 그 내용을 보더라도 예수님께서는 이른 새벽에 기도하시고 유월절 바로 그 밤에는 그 제자들을 데리시고 겟세마네 동산에 올라가셔서 따로 이렇게 기도하러 가셨습니다.
ಯೇಸು ಮತ್ತು ದಾನಿಯೇಲನ ಪ್ರಾರ್ಥನೆಗಳ ವಿಷಯಗಳನ್ನು ನೋಡುತ್ತಾ ಯೇಸು ಮುಂಜಾನೆ ಪ್ರಾರ್ಥಿಸಿದರು. ಪಸ್ಕ ಹಬ್ಬದ ರಾತ್ರಿಯೇ ಅವರು ತನ್ನ ಶಿಷ್ಯರನ್ನು ಗೆತ್ಸೆಮನೆ ತೋಟಕ್ಕೆ ಕರೆದುಕೊಂಡು ಹೋಗಿ ಪ್ರಾರ್ಥಿಸಲು ಒಬ್ಬರೇ ಹೋದರು. ನಂತರ ಅವರು ಒಂದು ವಿನಂತಿಯನ್ನು ಮಾಡಿದರು, ಏಳಿರಿ, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ.
그리고는 부탁을 하셨죠. 너희도 졸지 말고 깨어서 기도하라고 말이죠.
ಯೇಸು ತೀವ್ರವಾಗಿ ಪ್ರಾರ್ಥಿಸಿ ಹಿಂತಿರುಗಿ ಬಂದಾಗ ಅವರೆಲ್ಲರೂ ಆಯಾಸದಿಂದ ನಿದ್ರಿಸುತ್ತಿರುವುದನ್ನು ಕಂಡರು.
예수님께서 아주 참 간절한 기도를 하고 돌아와 보시니까 피곤해서 전부 잠을 자고 있었습니다.
ಯೇಸು ಅವರನ್ನು ಮತ್ತೆ ಎಬ್ಬಿಸಿದರು.
다시 깨웠습니다.
ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ.
깨어서 시험에 들지 않도록 기도하라고. 다니엘의 그 생애 가운데서도 그런 것을 우리가 볼 수 있습니다.
ಇದನ್ನು ದಾನಿಯೇಲನ ಜೀವನದಲ್ಲೂ ಕಾಣಬಹುದು. ಪ್ರತಿದಿನ ದೇವರಿಗೆ ಶ್ರದ್ಧೆಯಿಂದ ಪ್ರಾರ್ಥಿಸುತ್ತಿದ್ದ ದಾನಿಯೇಲನು ಸಿಂಹದ ಗುಹೆಯೊಳಗೆ ಹೋದನು, ಆದರೆ ಸಿಂಹಗಳು ಅವನಿಗೆ ಯಾವುದೇ ಹಾನಿ ಮಾಡಲಿಲ್ಲ.
매일같이 하나님을 향하여 열심히 기도했던 다니엘은 사자굴 속에 들어갔지만 결단코 그 사자들이 다니엘을 물지 못했던 모든 내용들이 평상시에 많이 해두었던 기도의 힘과 기도의 능력이 아니었나 하는 생각이 듭니다.
ಇದು ನಮ್ಮನ್ನು ಅವನು ನಿರಂತರವಾಗಿ ಸಲ್ಲಿಸುತ್ತಿದ್ದ ಪ್ರಾರ್ಥನೆಗಳ ಶಕ್ತಿ ಮತ್ತು ಬಲದಿಂದಾಗಿ ಅಲ್ಲವೇ ಎಂದು ಯೋಚಿಸುವಂತೆ ಮಾಡುತ್ತದೆ.
그래서 요한복음 15장 예수님의 말씀을 통해서 영혼의 호흡인 기도를 더 많이 해야 될 시대에 왔다는 것을 다시 한번 생각하시고 범사마다 기도로서 모든 일들을 이루어가시기 바라겠습니다.
ಆದ್ದರಿಂದ ಯೋಹಾನನು ಅಧ್ಯಾಯ 15ರಲ್ಲಿ ಯೇಸುವಿನ ಮಾತುಗಳ ಮೂಲಕ ನಮ್ಮ ಆತ್ಮದ ಉಸಿರಾದ ಪ್ರಾರ್ಥನೆಯಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಬೇಕಾದ ಮತ್ತು ಎಲ್ಲ ವಿಷಯಗಳಲ್ಲಿ ಪ್ರಾರ್ಥನೆಯ ಮೂಲಕ ಎಲ್ಲವೂ ನೆರವೇರುತ್ತದೆ ಎಂದು ನಿರೀಕ್ಷಿಸುವ ಸಮಯವನ್ನು ನಾವು ಮತ್ತೊಮ್ಮೆ ಅರಿತುಕೊಳ್ಳೋಣ.
요한복음 15장 7절의 말씀 함께 보도록 하겠습니다.
ಯೋಹಾನನು ಅಧ್ಯಾಯ 15 ವಚನ 7 ನೋಡೋಣ. ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು.
너희가 내 안에 거하고 내 말이 너희 안에 거하면 무엇이든지 원하는 대로 구하라. 그리하면 이루리라 했습니다. 구하라는 것은 우리 그리스도인들이 구하는 그 신앙적인 의식은 뭘 통해서 이루어집니까?
ನಮ್ಮ ಕ್ರೈಸ್ತ ನಂಬಿಕೆಯ ಸಂದರ್ಭದಲ್ಲಿ ಕೇಳುವುದು ಎಂದರೇನು ಮತ್ತು ಅದು ಯಾವುದರ ಮೂಲಕ ಸಾಧಿಸಲ್ಪಡುತ್ತದೆ? ನೀವು ಪ್ರಾರ್ಥನೆಯಲ್ಲಿ ಕೇಳಲು ಏನನ್ನು ಬಯಸುತ್ತೀರೋ ಅದನ್ನು ಕೇಳಿ, ಅದು ಖಂಡಿತವಾಗಿಯೂ ನಿಮಗೆ ದೊರೆಯುತ್ತದೆ.
기도로서 원하는 대로 구하라. 그리하면 반드시 그 기도는 이루어지게 될 것이다 했습니다. 하나님께서 기뻐하시고 또 원하시고 바라시고 소망하시는 이 같은 모든 일들을 우리가 하나님의 그 말씀 안에 거하면서 간구하고 기도하게 될 때에 무엇이든지 다 이루어질 수 있다고 했습니다.
ನಾವು ದೇವರ ವಾಕ್ಯದಲ್ಲಿ ನೆಲೆಗೊಂಡಿದ್ದರೆ ನಮಗೆ ಇಷ್ಟವಾದದ್ದೆಲ್ಲವನ್ನೂ, ನಾವು ಬಯಸುವುದೆಲ್ಲವನ್ನೂ ಮತ್ತು ನಾವು ಆಶಿಸುವುದೆಲ್ಲವನ್ನೂ ಪ್ರಾರ್ಥಿಸುತ್ತಾ ಬೇಡಿಕೊಂಡರೆ ಏನು ಬೇಕಾದರೂ ಸಾಧಿಸಬಹುದು ಎಂದು ದೇವರು ಹೇಳುತ್ತಾರೆ.
여러분들 이 사실을 믿습니까?
ನೀವು ಇದನ್ನು ನಂಬುತ್ತೀರಾ? ಇದು ನಿಜವೆಂದು ನೀವು ನಂಬಿದರೆ ನಾವು ಶ್ರದ್ಧೆಯಿಂದ ಪ್ರಾರ್ಥಿಸೋಣ.
이 사실이 믿어지신다고 한다면 열심히 기도하십시다.